ಉಪನೋಂದಣಿ ಅಧಿಕಾರಿಗಳ ಅಧಿಕಾರ ಕೇಂದ್ರೀಕರಣ, ಆಸ್ತಿ ನೋಂದಣಿ ಪ್ರಕ್ರಿಯೆಯನ್ನ ಸರಳೀಗೊಳಿಸುವ ಮಸೂದೆಗೆ ಅಸ್ತು. ವ್ಯವಸ್ಥೆ ಸರಿಪಡಿಸದ ಹೊರತು ಯಾವುದೇ ಪ್ರಯೋಜನವಿಲ್ಲ. ಸರ್ಕಾರಿ ಸಂಸ್ಥೆ ಅಥವಾ ಬ್ಯಾಂಕ್ನಂತಹ ಪಕ್ಷಗಳ ಭೌತಿಕ ಉಪಸ್ಥಿತಿ ಇಲ್ಲದೆ ಸಬ್ ರಿಜಿಸ್ಟ್ರಾರ್ ಕಚೇರಿಗಳಲ್ಲಿ ಆಸ್ತಿ ನೋಂದಣಿಗೆ ಅವಕಾಶ ನೀಡುವ ಮಸೂದೆಯನ್ನ ಕರ್ನಾಟಕ ವಿಧಾನಸಭೆ ಅಂಗೀಕರಿಸಿದೆ. ಕಂದಾಯ ಸಚಿವರಾದ krishnabyregowda ಅವರು ಶಾಸನವು ಪ್ರಕ್ರಿಯೆಯನ್ನ ಸರಳೀಗೊಳಿಸುತ್ತದೆ ಮತ್ತು ತಂತ್ರಜ್ಞಾನವನ್ನ ಪರಿಚಯಿಸುತ್ತದೆ ಎಂದು ಹೇಳಿಕೊಂಡಿದ್ದಾರೆ. ತಂತ್ರಜ್ಞಾನದ ಸರಳೀಕರಣ ಮತ್ತು ಬಳಕೆಯ ಮೂಲಕ ಆಸ್ತಿ ನೋಂದಣಿ ಕೆಲಸದಲ್ಲಿ ಮಾನವ ಹಸ್ತಕ್ಷೇಪವನ್ನ ಕಡಿಮೆ ಮಾಡಲು ನಾವು ಬಯಸುತ್ತೇವೆ ಎಂದು ಮಸೂದೆಯನ್ನ ಪ್ರಾಯೋಗಿಕವಾಗಿ ಜಾರಿಗೆ ತರುತ್ತಿರುವುದಾಗಿ ಹೇಳಿದ್ದಾರೆ. ಆಸ್ತಿ ನೋಂದಣಿಗಳನ್ನ ಅನುಮೋದಿಸಲು ಡಿಜಿಟಲ್ ಸಹಿಗಳಿಗೆ ಅವಕಾಶ ನೀಡುವ ನಿಬಂಧನೆಯನ್ನ ಮಸೂದೆ ಪರಿಚಯಿಸುತ್ತದೆ. bda ಅಧಿಕಾರಿಯೊಬ್ಬರು bda ಹಂಚಿಕೆದಾರರಿಗೆ ಆಸ್ತಿಯನ್ನ ನೋಂದಾಯಿಸುತ್ತಿದ್ದರೆ ಅಧಿಕಾರಿಯೊಬ್ಬರು ಅದಕ್ಕೆ ಭೌತಿಕವಾಗಿ ಸಹಿ ಮಾಡುವ ಅಗತ್ಯವಿಲ್ಲ. ಅದೇ ರೀತಿ tahsildar ಆಸ್ತಿಯನ್ನ ಯಾರಿಗೆ ನೀಡಲಾಗಿದೆಯೋ ಅವರ ಪರವಾಗಿ ನೋಂದಾಯಿಸುತ್ತಿದ್ದರೆ ಅದು ವಿಶ್ವಾಸಾರ್ಹ ಮೂಲದಿಂದ ಬರುತ್ತಿದೆ. ಆದ್ರಿಂದ ಡಿಜಿಟಲ್ ಸಹಿಯನ್ನ ಪರಿಚಯಿಸಲಾಗುತ್ತಿದೆ ಎಂದು ಹೇಳಲಾಗಿದೆ. ಆದ್ರೆ ಈಗಿರುವ ವ್ಯವಸ್ಥೆಯೇ ನೆಟ್ಟಗಿಲ್ಲ. ಸಬ್ ರಿಜಿಸ್ಟ್ರಾರ್ಗಳಿಗೆ ಕಚೇರಿಗಳೇ ಇಲ್ಲ. ಡಿಜಿಟಲೀಕರಣ ಸಮಂಜಸವೇ ಆದರೂ ಸರಿಯಾದ ನಿರ್ವಹಣೆಯಾಗಬೇಕಿದೆ. ಮೊದಲು ಕಾವೇರಿ 2.0 ತಂತ್ರಾಂಶ ಸರಿಪಡಿಸಬೇಕಿದೆ. ಇಲ್ಲವಾದ್ರೆ ಇದರಿಂದ ಸಾರ್ವಜನಿಕರಿಗೆ ಅನುಕೂಲಕ್ಕಿಂತ ತೊಂದರೆಯೇ ವಿಪರೀತವಾಗುತ್ತದೆ. ಆಸ್ತಿ ನೋಂದಣಿ ಸಮಯದಲ್ಲಿ ಭೌತಿಕವಾಗಿ ಕಾಣಿಸಿಕೊಳ್ಳುವುದನ್ನು ತಡೆಯಲು ಎಲೆಕ್ಟ್ರಾನಿಕ್ ರೂಪದಲ್ಲಿ ದಾಖಲೆಗಳ ಪ್ರಸ್ತುತಿಯನ್ನ ಅನುಮತಿಸಲು ಮಸೂದೆಯು ಅನುಗುಣವಾದ ನಿಬಂಧನೆಗಳನ್ನ ಪರಿಚಯಿಸುತ್ತದೆ. ರೈತ ಸಾಲವನ್ನ ಮರುಪಾವತಿಸಿದ್ದಾನೆಂದು ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಿದಾಗ ಅಧಿಕಾರಿಯೊಬ್ಬರು ಅದನ್ನ ಭೌತಿಕವಾಗಿ ಏಕೆ ಪರಿಶೀಲಿಸಬೇಕು? ಆ ರೈತ ಖುದ್ದಾಗಿ ಏಕೆ ಹಾಜರಾಗಬೇಕು? KIADB, BDA, housing board, tahsildar ಮತ್ತು ರಾಷ್ಟ್ರೀಕೃತ ಬ್ಯಾಂಕುಗಳಿಂದ ವಹಿವಾಟು ಬಂದಾಗ ನೋಂದಣಿ ಸ್ವಯಂಚಾಲಿತವಾಗಿ ಆಗಬೇಕು. ಯಾಕಂದ್ರೆ ಅದು ವಿಶ್ವಾಸಾರ್ಹ ಮತ್ತು ಸುರಕ್ಷಿತ ಮೂಲದಿಂದ ಬರುತ್ತಿದೆ ಎಂದು ಅವರು ವಿವರಿಸಿದ್ರು.
ಮಾಡುವಂತಹದ್ದು, ಸುಧಾರಣೆ ಮಾಡುವಂತಹದ್ದು ಮತ್ತು ನೋಂದಣಿ ಪ್ರಕ್ರಿಯೆಯಲ್ಲಿ ಅಂದರೆ ರಿಜಿಸ್ಟ್ರೇಷನ್ಸಲ್ಲಿ ಜನಗಳು ಏನು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ ಅದಕ್ಕೆ ಬದಲಾವಣೆ ತರೋದರ ಮುಖಾಂತರ ಆ ಕಷ್ಟಗಳಿಗೆ ಕೈಲಾದಷ್ಟು ಮಟ್ಟಿಗೆ ಪರಿಹಾರ ಕೊಟ್ಟು ಸರಳೀಕರಣ ಮಾಡುವಂತಹ ಪ್ರಯತ್ನವನ್ನ ನಾನಂತೂ ನಿರಂತರವಾಗಿ ಮಾಡ್ಕೊಂಡು ಬಂದಿದ್ದೇನೆ 2 ವರ್ಷದಿಂದ. ಅದರ ಮುಂದುವರೆದ ಒಂದು ಪ್ರಯತ್ನ ಇವತ್ತು ಈ ತಿದ್ದುಪಡಿ ವಿಧೇಯಕದ ಮುಖಾಂತರ ಸದನಕ್ಕೆ ನಾನು ಮಂಡಿಸ್ತಾ ಇದ್ದೇನೆ. ಇದರಲ್ಲಿ ಏನೆಲ್ಲ ಅಂಶಗಳು ಕೂಡಿದ್ದಾವೆ ಅಂತ ಹೇಳಿದ್ರೆ, ಮೊದಲು ಈ ಮೂಲ ಉದ್ದೇಶ ಇದರದ್ದು ಸರಳೀಕರಣ ಮತ್ತು ತಾಂತ್ರಿಕತೆಯನ್ನ ಅಳವಡಿಸಿಕೊಂಡು ಯಾವುದೇ ಆದಷ್ಟು, ಯಾವುದೇ ಅಲ್ಲ, ಆದಷ್ಟು ಮಾನವರ ಅಂದ್ರೆ ನಮ್ಮ ಅಧಿಕಾರಿಗಳ ಮಧ್ಯಪ್ರವೇಶ ಕಡಿಮೆ ಮಾಡಿ ಕೆಲಸ ತಾನೇ ತಾನಾಗಿ ಆಗುವಂತಹ ಸಾಧನಗಳನ್ನು ಅಳವಡಿಸ್ಕೊಳ್ಳುವಂತಹದ್ದು. ಅದು ಒಂದು ಸೆಂಟೆನ್ಸಲ್ಲಿ ಹೇಳೋದಾದ್ರೆ ಅದು ಇದರ ಸಾರಾಂಶ. ಹೇಗೆ ಅಂತ ತಾವು ಕೇಳಬಹುದು. ಉದಾಹರಣೆಗೆ ಸೆಕ್ಷನ್ 9Aಗೆ ರಿಜಿಸ್ಟ್ರಿಂಗ್ ಆಫೀಸರ್ ಅಂದ್ರೆ ಯಾರು ಅನ್ನುವಂಥ ಕಡೆ ಅದರಲ್ಲಿ ಒಂದು ಸೇರಿಸ್ತಾ ಇದ್ದಾನೆ, ಸಿಸ್ಟಮ್ ಡಿಜಿಟಲ್ ಸಿಗ್ನೇಚರ್ ಆಗಿರುವಂತಹ ಒಂದು ವ್ಯವಸ್ಥೆಯನ್ನ ತರ್ತಾ ಇದ್ದೇನೆ. ಯಾಕೆ ತರ್ತಾ ಇದ್ದೀರಿ ಅಂತ ತಾವು ಕೇಳ್ಬೋದು. ಈಗ ನಾನು BDA ಇಂದ ಒಬ್ಬರಿಗೆ ಸೈಟನ್ನ ಮಂಜೂರಿ ಮಾಡ್ತಾರೆ. BDAನವರು ನಾನು ಇವ್ರಿಗೆ ಒಬ್ಬ ಅಲಾಟಿಗೆ ಸೈಟ್ ಕೊಟ್ಟಿದ್ದೀನಿ ಅಂತ ಹೇಳಿದ ಮೇಲೆ ಮಾರಾಟ ಮಾಡೋರು BDA, ಕೊಂಡ್ಕೊಳ್ಳೋರು BDA ಅಲಾಟಿ. ಸೊ ಅದನ್ನ ನಾನು ಆಟೋಮ್ಯಾಟಿಕ್ ಆಗಿ ಅಪ್ರೂವ್ ಮಾಡ್ಬೋದು. ಸೊ ಸಬ್ ರಿಜಿಸ್ಟ್ರಾರ್ದು ಡಿಜಿಟಲಿ ಸೈನನ್ನು ನಾನು ಜನರೇಟ್ ಮಾಡಿ BDA ಆಫೀಸರೇ ಕೂತ್ಕೊಂಡು ರಿಜಿಸ್ಟರ್ ಮಾಡಿಕೊಡುವಾಗ, BDA ಆಫೀಸರೇ ಕೂತ್ಕೊಂಡು ರಿಜಿಸ್ಟರ್ ಮಾಡಿ ಕೊಡುವಾಗ ಅದನ್ನ ನಾನು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟ್ರೇಷನ್ ಅನ್ನು ಅಲೋ ಮಾಡ್ಬೋದು. ಅದಕ್ಕೆ ಮತ್ತೆ ಒಬ್ಬ ಕೂತ್ಕೊಂಡು ಆಫೀಸರು ಸೈನ್ ಹಾಕೋ ಅವಶ್ಯಕತೆ ಇಲ್ಲ, because it is coming from a trusted source. ಅದು BDAದಾಯ್ತು, ಬಿಟ್ಬಿಡಿ, BDA ತಂಟೆಗೆ ಹೋಗೋದು ಬೇಡ. ಈಗ ನಮ್ಮ tahsildar 94C ಅಲ್ಲಿ, 94CC ಅಲ್ಲಿ ಒಂದು ಹಕ್ಕುಪತ್ರ ಕೊಡ್ತಾರೆ. ಈಗ ನಾವು ಅದನ್ನ ಕಡ್ಡಾಯ ನೋಂದಣಿ ಮಾಡಿದ್ದೇವೆ. ಯಾಕೆ ನೋಂದಣಿ ಕಡ್ಡಾಯ ಮಾಡಿದ್ದೇವೆ? ಏನಾಗಿದೆ, ಸುಮಾರು ಸೈಟ್ಗಳಿಗೆ ಅಲಾಟ್ ಆಗಿರೋದು ಒಬ್ಬರಿಗೆ ಐದೈದು ಜನ ಕೈಯಲ್ಲಿ ಅವ್ರದ್ದು ಹಕ್ಕುಪತ್ರ ಇದೆ. ಇದನ್ನ ಕಡಿವಾಣ ಹಾಕ್ಬೇಕಾದ್ರೆ ನಾವು ಕೊಟ್ಟಂತ ಎಲ್ಲ 94C register ಆಗ್ಬಿಟ್ರೆ ನಾಳೆ ಸಾಸಿವೆ ಕಾಳಿನಷ್ಟು ಅವರ ಮಾಲೀಕತ್ವದ ಬಗ್ಗೆ ಅನುಮಾನಕ್ಕೆ ಅವಕಾಶ ಇರೋದಿಲ್ಲ. ಸೊ ಒಂದು ಗ್ಯಾರಂಟಿ ಆಗುತ್ತೆ ಟೈಟ್ಲು ನಾವು ಕೊಟ್ಟಿದ್ದು. ಸೊ 94C ತಹಶೀಲ್ದಾರರೇ ಕೊಟ್ಟಾಗ ಅದಕ್ಕೆ ಸಬ್ ರಿಜಿಸ್ಟ್ರಾರು ವೆರಿಫಿಕೇಶನ್ ಅವಶ್ಯಕತೆ ಇಲ್ಲ. ಸೊ ಸಬ್ ರಿಜಿಸ್ಟ್ರಾರ್ದು ಸೈನನ್ನು ಡಿಜಿಟಲಿ ಕ್ರಿಯೇಟ್ ಮಾಡಿ ಡಿಜಿಟಲಿ ಅದನ್ನು ರಿಜಿಸ್ಟ್ರೇಷನ್ಗೆ ಅಲೋ ಮಾಡ್ತೇವೆ. 94C ಆಗ್ಬೋದು, ಫಾರ್ಮ್ 53 ಬಗರುಕುಮ್ದು ಆಗ್ಬೋದು, ಫಾರ್ಮ್ 57, ಇದು ಯಾವುದೇ ಮಂಜೂರಾತಿ, ಸರ್ಕಾರದ ಮಂಜೂರಾತಿ ಆದರೆ tahsildar is the granting authority. Tahsildar digitally upload ಮಾಡಿದರೆ, ಅವರ ಅಕೌಂಟಿಂದ ಅಪ್ಲೋಡ್ ಮಾಡಿದರೆ ಅದು ಆಟೋಮ್ಯಾಟಿಕ್ ಆಗಿ ರಿಜಿಸ್ಟರ್ ಆಗಬೇಕು ಅನ್ನುವಂಥದ್ದು ಇದರ ಉದ್ದೇಶ.
ಇದಲ್ಲದೆ ಮಸೂದೆಯು ಎಲೆಕ್ಟ್ರಾನಿಕ್ ರೂಪದಲ್ಲಿ ದಾಖಲೆಗಳನ್ನು ಪಡೆಯುವುದನ್ನು ಕಡ್ಡಾಯಗೊಳಿಸುತ್ತದೆ. ಕಾಗದದ ದಾಖಲೆ ಇದ್ದರೆ ಅದು ಮೋಸದ್ದಾಗಿರಬಹುದು. ಎಲ್ಲ ದಾಖಲೆಗಳನ್ನು ಎಲೆಕ್ಟ್ರಾನಿಕ್ ರೂಪದಲ್ಲಿ ನೀಡಬೇಕು. ಮೂಲವನ್ನು ನಂಬಬೇಕು. ಅದು bda, tahsildar ಅಥವಾ ಎಸ್ಬಿಐನ ಸಾಲ ವ್ಯವಸ್ಥಾಪಕರು ಬರುತ್ತಿದ್ದಾರೆ ಎಂದು ನನಗೆ ತಿಳಿದಿರಬೇಕು. ಇಬ್ಬರು ಖಾಸಗಿ ವ್ಯಕ್ತಿಗಳ ನಡುವಿನ ಮಾರಾಟ ವಹಿವಾಟುಗಳಲ್ಲಿ ಸರ್ಕಾರವು ದೈಹಿಕ ಹಾಜರಾತಿಗೆ ವಿನಾಯಿತಿ ನೀಡುತ್ತಿಲ್ಲ ಎಂದು ಸಚಿವರು ಸ್ಪಷ್ಟಪಡಿಸಿದರು. ವಾಸ್ತವವಾಗಿ ನಾನು ಅಲ್ಲಿನ ಮಾನದಂಡಗಳನ್ನು ಹೆಚ್ಚಿಸುತ್ತಿದ್ದೇನೆ. ಇಷ್ಟು ದಿನ ಆಸ್ತಿಗಳನ್ನು ನೋಂದಾಯಿಸದ ನೋಂದಣಿ ರಹಿತ ಜನರಲ್ ಪವರ್ ಆಫ್ ಅಟಾರ್ನಿ ಮೂಲಕ ಮಾರಾಟ ಮಾಡಲಾಗ್ತಿತ್ತು. ಇದು ಅನೇಕ ವಂಚನೆಗಳಿಗೆ ಕಾರಣವಾಯಿತು. ಆಸ್ತಿಯ ಯಾವುದೇ ವರ್ಗಾವಣೆಯು ನೋಂದಾಯಿತ ಜಿಪಿಎ ಆಧಾರದ ಮೇಲೆಯೇ ಆಗಬೇಕು ಎಂದು ಹೇಳಲಾಗಿದೆ. ವಿಧಾನಸಭೆಯು ಕರ್ನಾಟಕ ಭೂ ಸುಧಾರಣೆಗಳು ಮತ್ತು ಇತರ ಕೆಲವು ಕಾನೂನು ಮಸೂದೆಯನ್ನ ಸಹ ಅಂಗೀಕರಿಸಿತು. ನವೀಕರಿಸಬಹುದಾದ ಇಂಧನ ಯೋಜನೆಗಳಿಗೆ ಬಳಸಿದ್ರೆ ಕೃಷಿ ಭೂಮಿಯನ್ನ ಪರಿವರ್ತಿಸುವುದನ್ನ ಇದು ರದ್ದುಗೊಳಿಸುತ್ತದೆ. ಅದೇ ರೀತಿ 2 ಎಕರೆಗಳವರೆಗೆ ಕೃಷಿ ಭೂಮಿಯನ್ನ ಪರಿವರ್ತನೆ ಮಾಡದೆಯೇ ಹೊಸ ಕೈಗಾರಿಕೆಗಳ ಸ್ಥಾಪನೆಗೆ ಬಳಸಬಹುದು ಎಂದು ಹೇಳಲಾಗಿದೆ. ಸರ್ಕಾರ ವ್ಯವಸ್ಥೆ ಸುಧಾರಣೆಗೆ ಯಾವುದೇ ಮಸೂದೆಗಳನ್ನ ಜಾರಿ ಮಾಡಿದ್ರೂ ತಿದ್ದುಪಡಿ ತಂದರೂ ಸ್ವಾಗತಾರ್ಹವೇ ಆಗಿದೆ. ಮೊದಲು ಇಲಾಖೆಯಲ್ಲಿನ ಹುಳುಕುಗಳನ್ನ ಸರಿಪಡಿಸಬೇಕಿದೆ. ಇಲ್ಲವಾದ್ರೆ ಯಾವುದೇ ಜನಪರ ಯೋಜನೆಗಳು ನೀರಿನಲ್ಲಿ ಹುಣಸೆ ಹಣ್ಣು ತೊಳೆದಂತಾಗುವುದರಲ್ಲಿ ಸಂದೇಹವಿಲ್ಲ. ಮಾನ್ಯ ಕಂದಾಯ ಸಚಿವರು ತಿದ್ದುಪಡಿಗಳನ್ನ ತರುತ್ತಿರುವುದು ಸ್ವಾಗತ. ಇದು ರಾಜ್ಯ ಸರ್ಕಾರದ ಹಕ್ಕು ಆಗಿರುತ್ತದೆ. ಆದರೆ ನೋಂದಣಿ ಅಧಿಕಾರಿಗಳು ಕೇವಲ ನೋಂದಣಿ ಮತ್ತು ಮುದ್ರಾಂಕ ಕಾಯ್ದೆಯಲ್ಲಿ ಮಾತ್ರ ಕೆಲಸ ಮಾಡಬೇಕೆಂಬ ತಿದ್ದುಪಡಿಯನ್ನ ತರಬೇಕಾಗಿತ್ತು. ಕಾರಣ, ನೋಂದಣಿ ಇಲಾಖೆಯ ಅಧಿಕಾರಿಗಳ ಮೇಲೆ ಕೇಂದ್ರ ಆದಾಯ ತೆರಿಗೆ ಇಲಾಖೆ ಕಳೆದ 10ರಿಂದ 15 ವರ್ಷಗಳ ಹಿಂದೆ ಆಗಿರುವ ಆಸ್ತಿ ನೋಂದಣಿಗಳ ಲಗತ್ತುಗಳನ್ನ ಕೇಳಿ ತೊಂದರೆ ಕೊಡುತ್ತಿರುತ್ತಾರೆ. ಹಾಗೆಯೇ ಕೆಲಸದ ವೇಳೆಯಲ್ಲಿ ಉಪನೋಂದಣಿ ಅಧಿಕಾರಿಗಳನ್ನ ಆದಾಯ ತೆರಿಗೆ ಇಲಾಖೆಯ ಕಚೇರಿಗಳಿಗೆ ಕರೆಸಿ ಛೀಮಾರಿ ಹಾಕಿ ಇಲ್ಲದೇ ಇರುವ ದಾಖಲೆಗಳನ್ನ ನೀಡದೇ ಇರುವುದಕ್ಕೆ ಸುಮಾರು 50,000 ರೂಪಾಯಿಗಳನ್ನ ದಂಡ ವಿಧಿಸಿರುತ್ತಾರೆ. ಅಮಾಯಕ ನೋಂದಣಿ ಅಧಿಕಾರಿಯು ಆ ನೋಂದಣಿಯನ್ನ ಮಾಡದಿದ್ರೂ ತಲೆದಂಡ ಆಗುತ್ತಿದೆ. ಮಾತ್ರವಲ್ಲದೆ ನೋಂದಣಿ ಅಧಿಕಾರಿಗಳ ಒತ್ತಡ ಹಾಗೂ ಮಾನಸಿಕ ಹಿಂಸೆಗೆ ಮಾನ್ಯ ಕೃಷ್ಣ ಬೈರೇಗೌಡರ ಉತ್ತರವೇನು? ನೋಂದಣಿ ಇಲಾಖೆ ಕಾವೇರಿ 2.0 ತಂತ್ರಾಂಶ ಅಭಿವೃದ್ಧಿಗೊಳಿಸದೆ ಕೋಟ್ಯಂತರ ರೂಪಾಯಿ ಹಣವನ್ನ ಪಡೆದು ಇವತ್ತಿನವರೆಗೂ ಮೌನ ವಹಿಸಿದೆ. ಅದಾಗಿ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯವರು ಕಾವೇರಿ 2.0 ತಂತ್ರಾಂಶದಲ್ಲಿ ಪ್ರತ್ಯೇಕ ಬಾಗಿಲು ಆದಾಯ ತೆರಿಗೆ ಇಲಾಖೆಗೆ ನೀಡಿದ್ದಲ್ಲಿ ಇಂಥ ಸಮಸ್ಯೆಗಳು ಉದ್ಭವಿಸುವುದಿಲ್ಲ. ನೋಂದಣಿ ಇಲಾಖೆ ಸರ್ಕಾರದಿಂದ ಅಭಿವೃದ್ಧಿಗಾಗಿ ಹಣ ಬಿಡುಗಡೆ ಮಾಡಿಕೊಂಡು ಉಪಯೋಗಿಸುತ್ತಿಲ್ಲ ಎಂಬ ಆರೋಪವಿದೆ. ಮಾನ್ಯ ನೋಂದಣಿ ಮಹಾಪರೀಕ್ಷಕರು ಮೊದಲಿಗೆ ಇಲಾಖೆ ಅಧಿಕಾರಿಗಳನ್ನ ಇಂತಹ ಸಂಕಷ್ಟದಿಂದ ಪಾರು ಮಾಡಬೇಕು. ಅದನ್ನ ಬಿಟ್ಟು ಕೇವಲ ಅಧಿಕಾರಿ ಹಾಗೂ ಸಿಬ್ಬಂದಿ ಮೇಲೆ ಗೂಬೆ ಕೂರಿಸುವುದನ್ನ ನಿಲ್ಲಿಸಬೇಕು. ಇಂತಹ ಹಲವು ಸಮಸ್ಯೆಗಳ ವಿಚಾರಕ್ಕೆ ಸಂಬಂಧಿಸಿದಂತೆ ನೂತನ ಐಜಿಆರ್ಗಳಾದ ಶ್ರೀ ಮುಳ್ಳೈ ಮುಗಿಲನ್ ರವರು ಸ್ಪಂದಿಸುತ್ತಿಲ್ಲ.
ಆದರೆ ಇತ್ತೀಚೆಗೆ ಈ ವರ್ಷ ನೀಡಿರುವ ಕಂದಾಯ ವಸೂಲಿ ಗುರಿ ಕಡಿಮೆ ಆಗಿರುವ ಬಗ್ಗೆ ಇಲಾಖೆ ಅಧಿಕಾರಿಗಳನ್ನ ಹಿಂಸೆ ಮಾಡುತ್ತಿರುತ್ತಾರೆ ಎಂಬ ಆರೋಪವಿರುತ್ತದೆ. ಈ ಐಎಎಸ್ ಅಧಿಕಾರಿಗೆ ಬಹುಶಃ ಈ ಇಲಾಖೆಯ ಸ್ಥಿತಿಗತಿ ಗೊತ್ತಿರುವುದಿಲ್ಲ. ಕಾರಣ, ಕಳೆದ 2023-24ರ ಅವಧಿವರೆಗೂ ಕಂದಾಯ ನಿವೇಶನಗಳನ್ನ ಮತ್ತು ಕೈಬರಹ ಖಾತೆ ಪಡೆದುಕೊಂಡು ನೋಂದಣಿಗಳನ್ನ ಮಾಡಿ ಸರ್ಕಾರದ ಖಜಾನೆಯನ್ನ ನೋಂದಣಿ ಅಧಿಕಾರಿಗಳು ಭರ್ತಿ ಮಾಡಿ ಕರ್ನಾಟಕ ರಾಜಸ್ವಕ್ಕೆ ತುಂಬಿಸಿ ಮೂರನೇ ಸ್ಥಾನ ಗಿಟ್ಟಿಸಿಕೊಂಡಿದ್ರು. ಆದರೆ ಬಹುತೇಕ ಆಸ್ತಿ ನೋಂದಣಿಗಳಿಗೆ ಕಡಿವಾಣ ತಂದ ಮೇಲೂ ಹೆಚ್ಚು ಕಂದಾಯ ವಸೂಲಿ ನಿರೀಕ್ಷಿಸುವುದು ಎಷ್ಟು ಸರಿ? ಮಾನ್ಯ ನೋಂದಣಿ ಮಹಾಪರಿವೀಕ್ಷಕರಾದ ಸನ್ಮಾನ್ಯ ಐಜಿಆರ್ ರವರು ಇಲಾಖೆಯನ್ನ ತಿಳಿದುಕೊಂಡು ಕಾರ್ಯನಿರ್ವಹಿಸಬೇಕಾಗಿರುತ್ತದೆ. ಇಲ್ಲವಾದರೆ ನೋಂದಣಿ ಇಲಾಖೆ ವಿಚಾರವನ್ನ ತಿಳಿದಿರುವ ಹಿರಿಯರು ಹಾಗೂ ಮಾಧ್ಯಮ ಮಿತ್ರರನ್ನ ಸಂಪರ್ಕಿಸುವುದು ಒಳಿತು. ಪ್ರಿಯ ವೀಕ್ಷಕರೇ, ಈ ಸುದ್ದಿ ಇಷ್ಟವಾದರೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಪ್ರೋತ್ಸಾಹಿಸಿ.